Welcome to my channel. ಇವತ್ತಿನ ವಿಡಿಯೋದಲ್ಲಿ ಫಾರ್ಮುಲಾದಲ್ಲಿ ನಾನು ಏನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ತೋರಿಸಿ ತೋರಿಸಿ ಅಂತ ಕೇಳ್ತಾಯಿದ್ರು. ಚೇಂಜ್ ಮಾಡ್ಕೊಂಡಿರೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲು ನಾನು ನನ್ನ ಬ್ಲೌಸ್ಗೆ ಅಪ್ಲೈ ಮಾಡ್ಕೊತೀನಿ, ಏನಾದರೂ ಚೇಂಜಸ್ ಇದ್ದರೆ, ಅದರಲ್ಲಿ ಏನಾದರೂ ಕರೆಕ್ಷನ್ ಇದ್ದರೆ ಸರಿ ಮಾಡಿ ನೆಕ್ಸ್ಟು ಕಸ್ಟಮರ್ ಬ್ಲೌಸ್ಗೆ ನಾನು ಅದನ್ನು ಅಪ್ಲೈ ಮಾಡ್ತೀನಿ. ಈಗಲೂ ಸಹ ಅಷ್ಟೇ. ರೀಸೆಂಟಾಗಿ ನಂದೊಂದು ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ, ಅದೆಲ್ಲ ಪರ್ಫೆಕ್ಟಾಗಿ ಬಂದಿದೆ. ಅದೇ ಒಂದು ಮೆಥಡನ್ನು ನಾನು ಕಸ್ಟಮರ್ಗೆ ಅಪ್ಲೈ ಮಾಡಿದ್ದೀನಿ. ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅದು ಸರಿ ಬಂತು, ಅದರಲ್ಲಿ ಯಾವ ಕಂಪ್ಲೇಂಟ್ ಇಲ್ಲ ಅಂದಾಗ ಮಾತ್ರ ನಾನು ಕಸ್ಟಮರ್ಗೆ ಅಪ್ಲೈ ಮಾಡ್ತೀನಿ. ಹಾಗೆ ನನಗೂ ಕೂಡ ಅಪ್ಲೈ ಮಾಡ್ಕೊಂಡಾಗ ಅದನ್ನು ಸರಿ ಮಾಡ್ಕೊತೀನಿ. ಅದೇ ಥರ ಈಗ ಇದರಲ್ಲಿ ಏನೆಲ್ಲ ಕರೆಕ್ಷನ್ ಇದೆ ನಿಮಗೆ ಮೊದಲು ತಿಳಿಸ್ಕೊಟ್ಟು ಫಾರ್ಮುಲಾಕ್ಕೂ ಈಗೂ ಏನು ಚೇಂಜಸ್ ಇದೆ ಬನ್ನಿ ನೋಡ್ಕೊಂಬರೋಣ. ನೋಡ್ಕೊಳ್ಳಿ ಕರೆಕ್ಟಾಗಿ. ನೀವು ವೀಡಿಯೋ ಒಂದ್ಸಲ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲ ನೋಡಿ. ಕ್ವಶನ್ ಕೇಳೋದಕ್ಕಿಂತ ಮುಂಚೆ ಕರೆಕ್ಟಾಗಿ ವೀಡಿಯೋ ನೋಡ್ದೇ ಬರೀ ಕ್ವಶನ್ ಕೇಳ್ತಾ ಇರ್ತೀರ, ಹಾಗಾಗಿ ಬನ್ನಿ ನೋಡ್ಕೊಂಬರೋಣ. ಇದು ಫಾರ್ಟಿ ಸೈಜ್ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು. ಆಲ್ಮೋಸ್ಟ್ ಮೀಡಿಯಮ್ ಸೈಜ್ ಜಾಸ್ತಿ ಬರೋದು ಬ್ಲೌಸ್ಗಳು. ಫಾರ್ಟಿ ಸೈಜು, ತರ್ಟಿ ಸಿಕ್ಸಿಂದ ಫಾರ್ಟಿ ಸೈಜ್ವರೆಗೂ ತುಂಬ ಬ್ಲೌಸ್ಗಳು ಬರುತ್ತೆ ನೋಡಿ. ಈಗ ಬ್ಲೌಸ್ ಮಾತ್ರ ನಾನು ಕಾಣಿಸ್ತೀನಿ, ನಾನು ಕಾಣಿಸೋಕ್ಕಾಗಲ್ಲ. ಈ ಥರ ಮಾರ್ಕರ್ ನಾನು ಬೇರೆ ತೊಗೊತೀನಿ. ಬ್ಲೂ ತೊಗೊಂಡಿದ್ದೆ, ಬಟ್ ಬ್ಲೂ ಇದರಲ್ಲಿ ಕಾಣಿಸಲ್ಲ. ಹಾಗಾಗಿ ಎರಡು ಬ್ಲೌಸ್ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಒಬ್ಬರದೇ ಎರಡು blouse. Size same, but method ಎಲ್ಲ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ, ಜಾಸ್ತಿ ಏನು ಚೇಂಜ್ ಇಲ್ಲ. ಫಾರ್ಟಿ ಸೈಜ್. ಇವಾಗ ಬ್ಲೌಸ್ದ ಅಳತೆ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟು ಮಾಲಾ ಅವ್ರದ್ದು. ಇವ್ರದ್ದು ನನಗೆ ಸೈಜ್ ಗೊತ್ತಿರೋದ್ರಿಂದ ನಾನು ಯಾವುದೇ ರೀತಿ ಅಳತೆ ಮಾಡ್ಕೊಳ್ಳೋಕೆ ಹೋಗಲ್ಲ. ಬ್ಲೌಸ್ದ ಉದ್ದ ರೆಡಿ ಹದಿನೈದು ಬೇಕವ್ರಿಗೆ ನಾನು ಹದಿನಾರು ತೊಗೊತೀನಿ, ಯಾಕಂದರೆ ಆಲ್ರೆಡಿ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಹದಿನಾರು ಬ್ಲೌಸ್ದ ಉದ್ದ. ಉದ್ದದಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಅದೆಷ್ಟಿದೆಯೋ ಅಷ್ಟು ತೊಗೊಳ್ಳಿ. ಮೊದಲು ಹೇಗೆ ತೊಗೊತಿದ್ರೋ ಅದೇ ಥರ ಬ್ಲೌಸ್ದ ಉದ್ದ ತೊಗೊಳ್ಳಿ. ಬ್ಲೌಸ್ದ ಅಗಲ ರೆಡಿ ಒಂಬತ್ತೂವರೆ ಇದೆ, ಹತ್ತು ಇಂಚು ನಾವು ತೊಗೋಬೇಕಾಗತ್ತೆ. ಅಲ್ಲಿಗೆ ಫಾರ್ಟಿ ಸೈಜ್ ಆಗುತ್ತೆ. ಹತ್ತು ಇಂಚು ಈ ರೀತಿ ಮಾರ್ಕನ್ನು ಮಾಡ್ಕೊಂಬಿಡಿ. ಅದಾದಮೇಲೆ ಮೂರು ಲೈನನ್ನು ಕನೆಕ್ಟ್ ಮಾಡಿ ನೆಕ್ಸ್ಟು ಮಾರ್ಜಿನ್ ಕೂಡ ಒಂದು ಲೈನ್ ಹಾಕೊಂಬಿಡಿ. ಅದಾದಮೇಲೆ ನೆಕ್ಸ್ಟು ಶೋಲ್ಡರ್. ಶೋಲ್ಡರ್ ಬಂದು ಐದು ಮುಕ್ಕಾಲು ಅಥವಾ ಐದೂವರೆ ತೊಗೋಬೋದು. ಐದು ಮುಕ್ಕಾಲು ಶೋಲ್ಡರು, ಶೋಲ್ಡರ್ ಡೌನ್ ಸಹ ಐದು ಮುಕ್ಕಾಲೇ ತೊಗೊತೀನಿ.
ಬ್ಲೌಸ್ದ ಉದ್ದ ಹದಿನಾರು ಇರುತ್ತಲ್ವ, ಹದಿನಾರಕ್ಕೆ ಈ ರೀತಿ ಸೆಟ್ ಮಾಡಿಕೊಂಡು ಐದು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕಬೇಕು. ಆಮೇಲೆ ಚೆಕ್ ಮಾಡ್ಕೋಬೇಕು, ಇದೇ ಫೈನಲ್ ಅಲ್ಲ, ಐದು ಮುಕ್ಕಾಲು. ಹಾರ್ಮೋಲ್ ಸುತ್ತಳತೆ ನೋಡಿಕೊಂಡು ಆಮೇಲೆ ಚೇಂಜ್ ಮಾಡಬೇಕಾಗತ್ತೆ. ಮೊದಲೆಲ್ಲ ಚೇಂಜ್ ಮಾಡ್ಕೊಳ್ತಾ ಇರಲಿಲ್ಲ, ಹಾಗೆ ಸ್ಟಿಚ್ ಮಾಡ್ತಾಯಿದ್ವಿ, ಹೆಚ್ಚು ಕಮ್ಮಿ ಬರ್ತಾಯಿತ್ತು. ಬಟ್ ಹೆಚ್ಚು ಕಮ್ಮಿ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತ ಕೂಡ ನಾನು ಹೇಳ್ತೀನಿ, ತಿಳಿಸ್ಕೊಟ್ಟಿದ್ದೀನಿ ಹೋದ ವಿಡಿಯೋದಲ್ಲೆಲ್ಲ. ಇದಾಯಿತು. ನೆಕ್ಸ್ಟು ನೆಕ್ ವಿಡ್ತು, ಅದರಲ್ಲಿ ಏನೂ ಚೇಂಜಸ್ ಇಲ್ಲ. ನೆಕ್ ಡೌನ್ ಬಂದು ಇವ್ರಿಗೆ ಏಳು ಇಂಚು ಬೇಕು. ನೆಕ್ ಡೌನ್ ವಿಡ್ತ್ ಮೂರು ಇಂಚು, ಇದರಲ್ಲಿ ಕೂಡ ಏನೂ ಚೇಂಜಸ್ ಇಲ್ಲ. ಫ್ರಂಟ್ ನಾರ್ಮಲ್, ಯಾವುದೇ ಡಿಸೈನ್ ಏನಿರಲಿಲ್ಲ. ಅದಾದಮೇಲೆ ಚೇಂಜ್ ಆಗಿರೋದು ಇಲ್ಲಿ ಕಾಣಿಸುತ್ತಲ್ವ, ಚೇಂಜ್ ಆಗಿರೋದು ಇಲ್ಲಿ. ನಾವು ಮೊದಲು ಮೂರು ಇಂಚು ತೊಗೊತಾ ಇದ್ವಿ, ಈಗ ಮೂರುವರೆ ತೊಗೊಳ್ಳೋಣ. ನೆಕ್ಸ್ಟ್ ಈ ಕಡೆ ಸೈಡು ಎರಡು ಇಂಚು ಅಥವಾ ಎರಡೂವರೆ ಇಂಚು ತೊಗೊತಿದ್ವಿ, ಈಗ ಮೂರು ಇಂಚು ತೊಗೊತಾ ಇದ್ದೀನಿ. ಸ್ಟ್ರೈಟ್ ಲೈನ್ ಇಲ್ಲಿಂದ ಮೂರು ಇಂಚು, ಓಕೆನಾ, ಸ್ಟ್ರೈಟ್ ಲೈನ್ ಇರಬೇಕು. ನೆಕ್ಸ್ಟು ಇಲ್ಲಿ ಮೀಡಿಯಮ್ ಸೈಜು, ಇಲ್ಲಿ ಪ್ಲಸ್ ಮೈನಸ್ ಆಗ್ತಾ ಇರುತ್ತೆ. ಹೆವಿ ಚೆಸ್ಟ್ ಇರೋರಿಗೆ, ಫ್ಲಾಟ್ ಚೆಸ್ಟ್ ಇರೋರಿಗೆ, ಮೀಡಿಯಮ್ ಇರೋರಿಗೆ. ಇವ್ರದ್ದು ಮೀಡಿಯಮ್ ಹಾಗ ಆಗೋ ಇವ್ರದ್ದು ಮೀಡಿಯಮ್ ಚೆಸ್ಟ್ ಆಗಿರೋದ್ರಿಂದ ನಾನು ಜಸ್ಟ್ ಒಂದು ಹಾಫ್ ಇಂಚು ಹಾಕೊಳ್ತೀನಿ ಅಷ್ಟೇ. ಹೆವಿ ಇದ್ದರೆ ಜೀರೋ, ಏನೂ ತೊಗೊಳಂಗಿಲ್ಲ, ಜಸ್ಟ್ ಇಲ್ಲಿಂದ ಡೈರೆಕ್ಟ್ ಶೇಪ್ ಈ ಥರ ಕೊಡಬೇಕಾಗುತ್ತೆ. ಇವ್ರದ್ದು ಮೀಡಿಯಮ್ ಆಗಿರೋದ್ರಿಂದ ಹಾಫ್ ಇಂಚ್ ಇದನ್ನು ಹೀಗೆ ಕನೆಕ್ಟ್ ಮಾಡಿ ನೆಕ್ಸ್ಟ್ ಡೈರೆಕ್ಟಾಗಿ ಇಲ್ಲಿ ಕನೆಕ್ಟ್ ಮಾಡಬೇಕು, ಅಲ್ಲಿಂದ ಸ್ಟ್ರೈಟ್ ಇರುತ್ತೆ. ಇಷ್ಟೇ. ಚೇಂಜ್ ಆಗಿರೋದು ಬಂದು ಈ ಕಡೆ ಸೈಡ್ ಈ ಕಡೆ ಸೈಡ್ ಆಗಿದೆ. ಅದಾದಮೇಲೆ ಡಾಟ್, ಸ್ಟಾರ್ಟಿಂಗ್ ಡಾಟ್ ಅದೆಲ್ಲ ಏನೂ ಚೇಂಜ್ ಇಲ್ಲ, ಮೂರು ಇಂಚು. ಡಾಟ್ದ ವಿಡ್ತ್ ಎರಡೂವರೆ, ಹೆವಿ ಚೆಸ್ಟ್ ಇರೋರಿಗೆ ಮೂರು ಇಂಚು ಕೂಡ ತೊಗೋಬೋದು. ಇಲ್ಲಿ ಮಧ್ಯದಲ್ಲಿ ಒಂದು ಕಾಲು. ಫ್ರಂಟ್ ಪಾರ್ಟ್ ಇಷ್ಟೇ. ಬ್ಯಾಕ್ ಪಾರ್ಟಲ್ಲಿ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ, ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲಿ ನಾವು ಹಾಫ್ ಇಂಚ್ ಮೇಲೆ ಹಾಕಿರೋದ್ರಿಂದ ಕ್ರಾಸ್ ಬೆಲ್ಟ್ ಪಟ್ಟೀಲಿ ಕೂಡ ಚೇಂಜ್ ಆಗುತ್ತೆ. ಈಗ ಬ್ಲೌಸ್ದಾಗಲ ಎಷ್ಟಿತ್ತು, ಹತ್ತು ಇಂಚ್ ಇತ್ತಲ್ವ, ಹತ್ತುವರೆ ತೊಗೋಬೇಕಾಗುತ್ತೆ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ. ಯಾಕಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಇನ್ನು ಸ್ವಲ್ಪ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಹತ್ತುವರೆ ಕ್ರಾಸ್ ಬೆಲ್ಟ್ ಪಟ್ಟಿ ಉದ್ದ. ಇಷ್ಟು ಚೇಂಜ್ ಆಗಿದೆ ನೋಡಿ. ಒಂದೇ ಥರ ಅಂತ ನಾವು ಕೂತ್ಕೊ ಫಿಕ್ಸ್ ಆಗಬಾರ್ದು, ಚೇಂಜ್ ಮಾಡ್ಕೊಳ್ತಾ ಇರಬೇಕು. ನಾನೇನು ಚೇಂಜ್ ಮಾಡ್ಕೊಳ್ತೀನಿ ಅವಾಗೆಲ್ಲ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ವೀಡಿಯೋಸ್ದಲ್ಲಿ. ಆಮೇಲೆ ಕ್ರಾಸ್ ಬೆಲ್ಟ್ ಪಟ್ಟೀಲಿ ಇನ್ನೊಂದು ಚೇಂಜ್ ಇದೆ, ಉದ್ದನೂ ಚೇಂಜ್ ಆಯಿತು. ಇಲ್ಲಿ ನೋಡಿ, ಒಂದು ಸೈಡ್ ಮೂರುವರೆ, ಇನ್ನೊಂದು ಸೈಡ್ ಏನು ಮೂರು ಇಂಚು ತೊಗೊತಾ ಇದ್ವಿ ನಾವು ಅವಾಗ. ಈಗ ಎರಡೂ ಸೈಡ್ ಕೂಡ ಮೂರುವರೆನೇ ತೊಗೋಬೇಕು. ಇದು ಕೂಡ ಚೇಂಜ್ ಆಗಿದೆ. ಈಗ ನೀಟಾಗಿ ಮಾರ್ಕ್ ಹೇಗೆ ಹಾಕಿರಲಿ, ಕಟ್ಟಿಂಗ್ ಮಾಡಬೇಕಾದ್ರೆ ಚೆನ್ನಾಗಿ ಕಟ್ಟಿಂಗ್ ಮಾಡಬೇಕು. ಇದು ನಾನು ಈ ಥರ ಇಟ್ಕೊಂಡಿರೋದ್ರಿಂದ ಸೇಪ್ ನೀಟಾಗಿ ಬರ್ತಾ ಇಲ್ಲ, ಹೀಗೆ ಬರಬೇಕದು ಸೇಪ್. ಕಾಣಿಸಲ್ಲ ನಿಮಗೆ, ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ. ನಾನು ಮಾರ್ಕರ್ ತಪ್ಪಾದಾಗ ಈ ರೀತಿ ಮಾರ್ಕರನ್ನು ಚೇಂಜ್ ಮಾಡ್ಕೊಳ್ತೀನಿ ನಾನು. ಕ್ರಾಸ್ ಬೆಲ್ಟ್ ಪಟ್ಟಿ ಆಯಿತು. ನೆಕ್ಸ್ಟ್ ಸ್ಲೀವ್, ಸ್ಲೀವಲ್ಲಿ ಇನ್ನೂ ಒಂದು ಸಣ್ಣ ಚೇಂಜ್ ಮಾಡ್ಕೊಂಡಿದ್ದೀನಿ, ನೋಡೋಣ, ಅದನ್ನು ತೋರಿಸ್ತೀನಿ ನಿಮಗೆ. ಇದು ವೇಸ್ಟ್ ಲೈನ್, ಇದು ಮಾರ್ಜಿನ್ ಲೈನ್. ಸ್ಲೀವ್ದ ಉದ್ದ ಅವ್ರಿಗೆ ಹತ್ತು ಇಂಚ್ ಬೇಕು ರೆಡಿ. ನಾನು ಹನ್ನೊಂದು ಇಂಚ್ ತೊಗೊತೀನಿ. ಡೌನಿಂಗ್ ಲೈನ್ ಮೂರುವರೆ, ಮಾರ್ಜಿನ್ ಸೇರಿ ಹನ್ನೊಂದು ಇಂಚು, ಸ್ಲೀವ್ದ ಉದ್ದ, ಡೌನಿಂಗ್ ಲೈನ್ ಮೂರುವರೆ. ಕೈ ಸುತ್ತಳತೆ ಬಂದು ಇವ್ರದ್ದು ಐದೂವರೆ ಬರುತ್ತೆ, ಹಾರ್ಮೋನ್ ಸುತ್ತಳತೆ ಆರೂವರೆ. ಯಾಕಂದರೆ ನಾನು ಅವ್ರಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಎಲ್ಲ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಅಳತೆ ಬ್ಲೌಸಲ್ಲಿ ಏನು ಅಳತೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದೇ ಕರೆಕ್ಟು ಅನ್ನೋ ಹಾಗಿಲ್ಲ, ಇನ್ನೂ ಚೆಕ್ ಮಾಡ್ಕೋಬೇಕು. ಈಗ ಚೆಕ್ ಮಾಡಿಕೊಂಡು ಕರೆಕ್ಷನ್ ಮಾಡ್ಕೋಬೇಕು. ಯಾವುದೇ ಒಂದು ಬ್ಲೌಸ್ ನೀವು ಮಾರ್ಕ್ ಮಾಡಿದ ಮೇಲೆ ಈ ರೀತಿ ಚೆಕ್ ಮಾಡ್ಕೊಂಬಿಡಿ ಒಂದ್ಸಲಿ. ನೋಡಿ, ಹಾರ್ಮೋನ್ ರೌಂಡ್ ಬಂದು ಎಂಟೂವರೆ ಇದೆ, ಇಲ್ಲಿ ಎಂಟೂವರೆನೇ ಬರಬೇಕು, ಇಲ್ಲಿ ಒಂಬತ್ತು ಇಂಚು ಬರಬೇಕಾಗತ್ತೆ. ಇಲ್ಲಿ ಎಂಟೂವರೆ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ಎಂಟು ಇಂಚಿಗೆ ಬಂದಾಗ ಎಂಟೂವರೆ ಇರುತ್ತೆ, ಅದು ಎಂಟು ಇಂಚು ಬಂದಾಗ ಈ ರೀತಿ ಆ ಮೂಲೆಯಿಂದ ಈ ಮೂಲೆ ಈ ರೀತಿ ಸೆಟ್ ಮಾಡ್ಕೋಬೇಕು. ಎಂಟು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕ್ ಹಾಕಬೇಕಾಗತ್ತೆ. ಈಗ ಚೆಕ್ ಮಾಡೋಣ ಎಂಟೂವರೆ ಬರುತ್ತಾ ಇಲ್ಲ ಅಂತ. ಈಗ ಸೇಪ್ ಕೊಡ್ತೀನಿ ಇಲ್ಲಿಂದಾನೆ, ಒಂದು ಕಾಲು ಇಂಚು ವೇರಿ ಆಗಿದೆ, ಎಂಟೂವರೆ ಬರುತ್ತೆ. ಕೈ ಸುತ್ತಳತೆ ಬಂದು ಐದೂವರೆ ಇದೆ ಅಲ್ವಾ, ಏಳು ಇಂಚ ಹಾಕೋಬೇಕು ನಾವು. ಇವ್ರಿಗೆ ಎಷ್ಟು ಬೇಕಾಗುತ್ತೆ, ಒಂದೂವರೆ ಇಂಚು ಎಕ್ಸ್ಟ್ರಾ ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಥರ ಈ ಥರ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂಬತ್ತು ಇಂಚು ಬರಬೇಕು, ಈಗ ಕರೆಕ್ಟಾಗಿ ಒಂಬತ್ತು ಇಂಚು ಬರ್ತಾ ಇದೆ. ಇಲ್ಲೇನು ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಐದು ಮುಕ್ಕಾಲು ಶೋಲ್ಡರು, ಐದು ಮುಕ್ಕಾಲು ಶೋಲ್ಡರ್ ಡೌನ್ ತೊಗೊಂಡಿದ್ದೀನಿ. ಸ್ಲೀವಲ್ಲಿ ಮಾತ್ರ ಈ ರೀತಿ ಚೇಂಜ್ ಮಾಡ್ಕೋಬೇಕಾಯಿತು.
ಇಷ್ಟು ಚೇಂಜಸ್ ಆಗಿದೆ ಫಾರ್ಮುಲಾದಲ್ಲಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ತೀನಿ, ಯಾಕಂದರೆ ಒಬ್ಬೊಬ್ಬರಿಗೆ ಅರ್ಥ ಆಗಿರಲ್ಲ, ಅದಕ್ಕೋಸ್ಕರ. ಇದು ವೇಸ್ಟ್ ಲೈನ್ ಎಲ್ಲ ತೆಗೆದುಬಿಡ್ತೀನಿ ನಾನು ಇದನ್ನು. ಅರ್ಥ ಆಗದೇ ಇರೋರು ಕಮೆಂಟ್ ಮಾಡಿ. ಇದಂತೂ ಕಂಪಲ್ಸರಿ ಮಾರ್ಕ್ ಹಾಕ್ಕೊಳ್ಳೇಬೇಕು. ಇದು ಅಷ್ಟೇ. ನೆಕ್ಸ್ಟ್ ಇದು ಫ್ರಂಟಲ್ಲಿ ಸೇಪ್ ತೆಗೆದುಬಿಟ್ಟು ಆಯಿತು. ಮಾರ್ಕ್ ಹೇಗೆ ಹಾಕಿರಲಿ, ಕಟಿಂಗ್ ಮಾಡಬೇಕಾದ್ರೆ ನೋಡಿಕೊಂಡು ಸರಿ ಮಾಡ್ಕೊಳ್ಳಿ. ಆಮೇಲೆ ಇದು ಫ್ರಂಟ್ ಸೈಡು ಇದು ಬ್ಯಾಕ್ ಸೈಡಿಗೆ ಬರುತ್ತೆ ಅನ್ನೋ ಥರ ಏನಿಲ್ಲ, ಎರಡೂ ಸೈಡು ಒಂದೇ ಥರ ಬರುತ್ತೆ ಇವಾಗ ಫಾರ್ಮುಲಾ ಚೇಂಜ್ ಆಗಿರೋದ್ರಿಂದ. ಇದು ಬಾಡಿ ಫಿಟ್ಟಿಂಗ್ ಮಾರ್ಕನ್ನು ಹಾಕೋಬೇಕಾಗತ್ತೆ. ಇದಾದಮೇಲೆ ಕೆಳಗಡೆ ಎರಡು ಬ್ಲೌಸ್ ಆಗಿರೋದ್ರಿಂದ ಎರಡು ಪೀಸ್ ಕಟ್ ಮಾಡ್ತಾಯಿದ್ದೀನಿ. ಇದಂತೂ ಕಂಪಲ್ಸರಿ ನ್ಯಾಚ್ ಹಾಕೋಬೇಕು. ಇದಾದಮೇಲೆ ನೆಕ್ಸ್ಟು ಯಾವ್ದು ಯಾವಾಗಾದರೂ ಕಟ್ ಮಾಡಿ, ತೊಂದರೆ ಇಲ್ಲ. ಇದೇ ಫಸ್ಟು ಇದೇ ಸೆಕೆಂಡ್ ಅಂತ ಏನಿಲ್ಲ. ಈಗ ನಾನು ಫ್ರಂಟ್ ನೆಕ್ ಕಟ್ ಮಾಡ್ತಾಯಿದ್ದೀನಿ. ಇದು ಮಿಡಲ್ಗಿಂತ ಚೂರು ಕೆಳಗೆ ಡಾಟ್ ಬರುತ್ತೆ, ಇಲ್ಲೊಂದು ಡಾಟ್ ಬರುತ್ತಲ್ಲ, ಮಿಡಲ್ಗಿಂತ ಕೆಳಗೆ ಹಾಕಬೇಕು, ಮಿಡಲಲ್ಲೇ ಹಾಕಬಾರ್ದು. ನೆಕ್ಸ್ಟ್ ಇದು ಜಾಯಿಂಟ್ ಓಪನ್ ಮಾಡಬೇಕು ಇದೆಲ್ಲ. ಇದಾದಮೇಲೆ ಸೇಪ್ ತೆಗಿಬೇಕು.
ಒಂದು ಹಾಫ್ ಇಂಚಿಗೆ ಸೇಪ್ ತೆಗಿಬೇಕು. ನೆಕ್ಸ್ಟು ಇಲ್ಲೊಂದು ಡಾಟ್ ಬರುತ್ತಲ್ವ, ಇದು ಡಾಟ್ ಬಂದು ಇದು ಮಧ್ಯಕ್ಕೆ ಅಪೋಸಿಟ್ ಆಗಿರಬೇಕು. ಈ ರೀತಿ ಡಾಟನ್ನು ಮಾರ್ಕನ್ನು ಮಾಡಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿದಾಗ ಈ ಥರ ಬರಬೇಕು, ಆ ರೀತಿ ಮಾರ್ಕನ್ನು ಮಾಡಬೇಕಾಗುತ್ತೆ. ಫ್ರಂಟ್ ಪಾರ್ಟ್ ಆಯಿತು. ನೆಕ್ಸ್ಟ್ ಬ್ಯಾಕ್ ಪಾರ್ಟಲ್ಲಿ ಏನು ಚೇಂಜ್ ಇದೆ ನೋಡ್ಕೊಂಬರೋಣ. ಈ ರೀತಿ ಕೆಳಗಡೆ ಹುಕ್ಸ್ ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಈ ರೀತಿ ಸೆಟ್ ಮಾಡಿ ರೆಡಿ ಒಂದು ಮಾರ್ಕು, ಒಂದು ಇಂಚು ಬಿಟ್ಟು ಒಂದು ಮಾರ್ಕನ್ನು ಹಾಕೋಬೇಕು. ಈ ಮಾರ್ಕನ್ನು ಈ ಮಾರ್ಕಿಗೆ ಕನೆಕ್ಟ್ ಮಾಡಬೇಕು. ಇದು ಡಾಟ್ ಸ್ಟಿಚ್ ಮಾಡೋದಕ್ಕೆ ಈ ಥರ ಬಾಡಿ ಫಿಟ್ಟಿಂಗ್ ಇದು. ಇದು ವೇಸ್ಟ್, ಇಷ್ಟು ವೇಸ್ಟ್ ಬರುತ್ತೆ. ಆಮೇಲೆ ಇಲ್ಲಿ ಹಾಫ್ ಇಂಚ್ ಈ ರೀತಿ ಸೇಪ್ ಕೊಡಲೇಬೇಕು. ಎಲ್ಲ ಬ್ಲೌಸ್ಗೂ ನಾನು ಕೊಡ್ತಾ ಇದ್ದೀನಿ ಇವಾಗ. ಅದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಇಲ್ಲಿಂದ ಇರಬಾರ್ದು, ಇಲ್ಲಿಂದ ಇರಬೇಕು, ಮಾರ್ಜಿನ್ ಲೈನಿಂದ ಇರಬೇಕು. ಇದು ವೇಸ್ಟು ಕಟ್ ಮಾಡಿ ತೆಗಿಯೋಣ. ಇದು ವರ್ಕ್ ಬಂದಿರೋದ್ರಿಂದ ನಾನು ಈ ಬ್ಲೌಸನ್ನು ಇದನ್ನು ಕಟ್ ಮಾಡಲ್ಲ, ಇದು ವರ್ಕ್ ಬಂದಿದೆ ಹಾಗಾಗಿ ಇದು ಕಟ್ ಮಾಡಲ್ಲ, ಇದನ್ನು ಕಟ್ ಮಾಡ್ತೀನಿ. ಇದು ನಾರ್ಮಲ್ ರೌಂಡ್ ನೆಕ್ಕು, ಅವರು ನೆಕ್ಕು ಡಿಸೈನ್ ಅದು ಇದು ಏನು ಹೇಳಿಲ್ಲ, ನಾನು ರೌಂಡ್ ನೆಕ್ ಕಟ್ ಮಾಡ್ತೀನಿ. ನೆಕ್ ಬಿಡ್ತು ಎರಡೂವರೆ, ಇದು ಕೆಳಗಡೆಯಿಂದ ಐದು ಇಂಚು ಬರುತ್ತೆ. ನೆಕ್ ಡೌನ್ ವಿಡ್ತ್ ಮೂರು ಇಂಚು. ಹೀಗೆ ಒಂದು ರೌಂಡ್ ಶೇಪು ಕೊಡ್ತೀನಿ, ಸ್ವಲ್ಪ ಬ್ರಾಡಾಗಿ. ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಇದು ತುಂಬ ಚೆನ್ನಾಗಿ ರೌಂಡ್ ಬರುತ್ತೆ ಈ ರೀತಿ ಹಾಕೋದ್ರಿಂದ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬ ಹಾಕೋದ್ರಿಂದ ತುಂಬ ಚೆನ್ನಾಗಿ ನೋಡಿದ್ರಲ್ವ. ಇಷ್ಟೇ ನಾನು ಚೇಂಜ್ ಮಾಡ್ಕೊಂಡಿರೋದು, ಬೇರೆ ಏನೂ ಚೇಂಜ್ ಮಾಡ್ಕೊಂಡಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನೋಡಿದ್ರಲ್ವ ಫಾರ್ಮುಲಾ ಏನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಹೇಳ್ಕೊಡ್ತೀನಿ ನಾನು, ಕಮೆಂಟಲ್ಲೇ ಹೇಳಿಬಿಡ್ತೀನಿ ಏನಾದರೂ ಡೌಟ್ ಇದ್ದರೆ. ಈ ವಿಡಿಯೋನ ಕರೆಕ್ಟಾಗಿ ನೋಡಿಬಿಡಿ, ಒಂದು ಸಲ ಅರ್ಥ ಆಗಲಿಲ್ವಾ ಎರಡು ಸಲ ನೋಡಿ. ವಿಡಿಯೋ ಎಷ್ಟಾದರೂ ಲೆಂತ್ ಇರಲಿ, ನಿಮ್ಗೇನು ಇಂಪಾರ್ಟೆಂಟು ಅದನ್ನು ಮಾತ್ರ ನೋಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.